ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕೆಲವು ಆಸೆಗಳು ಕ್ಯೂನಲ್ಲಿರಬೇಕು. ಬಯಸಿದ ಬಯಕೆಗಳೆಲ್ಲ ಮುಗಿದು ಹೋದರೆ ಜೀವನದಲ್ಲಿ ರುಚಿ ಇರುವುದಿಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ನಿರ್ದೇಶನಾಲಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರೂ ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಲ್ಲೇ ಪಡ್ಕೊಳ್ಳಿ. ಹಾಗೆ ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ, ನನ್ನ ಸಹೋದರರಿಗೆ, ಸಹೋದರಿಯರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ದಯಮಾಡಿ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ. ನಾವೊಬ್ಬರು ಸಹಾಯ ಮಾಡಿದ್ರೆ ನಮಗೊಬ್ರು ಯಾರಾದರೂ ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವಿಜಯನಗರದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳಿಗೆ ನೀವು ದ್ವಿತೀಯ PUC pass ಆಗಿರಬೇಕು, 10th pass ಆಗಿರಬೇಕು ಅಂತ ಹೇಳ್ತಾರೆ. ಅಂಗನವಾಡಿ ಕಾರ್ಯಕರ್ತರಿಗೆ ದ್ವಿತೀಯ PUC ಆದರೆ ಅಂಗನವಾಡಿ ಸಹಾಯಕಿಗೆ SSLC ಆಗಿರಬೇಕು ಅಂತ ಹೇಳ್ತಾರೆ. 19 ವರ್ಷ ತುಂಬಿರಬೇಕು, 35 ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲಿಕ್ಕೆ ಸೆಪ್ಟೆಂಬರ್ 12 ಕೊನೆ ದಿನಾಂಕ ಆಗಿದೆ. ಅಧಿಸೂಚನೆಗಾಗಿ ವೆಬ್ಸೈಟ್ ನೋಡಬೇಕು ಅಂತ ಹೇಳಿದರೆ ವೆಬ್ಸೈಟ್ ಬಂದು dwcdkarnataka.gov.in ಅಂತ ಹೇಳ್ತಾರೆ ಸ್ನೇಹಿತರೆ. ಈ ವೆಬ್ಸೈಟನ್ನು ಪ್ರವೇಶ ಮಾಡಿದ್ರೆ ಸಾಕು, ನೀವು ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕ್ಬೋದು ಅಂತ ನೋಡ್ಕೊಳ್ಬೋದು. ಇದೇ ನಮ್ಮ ಚಾನಲ್ನ ವಿಶೇಷತೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಉದ್ಯೋಗದ ಸುದ್ದಿ ಸಿಗೋದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಮೊಬೈಲ್ ಮೂಲಕನೇ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡುವಂಥ ಭಾರತ ದೇಶದ ಏಕೈಕ ಸೋಷಿಯಲ್ ಮೀಡಿಯಾ ಪೇಜ್ ನಮ್ಮದು ಒಂದು Nagaraj Konanur YouTube channel and Instagram page Nagaraj Konanur_daily_GK Kannada ಆಗಿದೆ ಸ್ನೇಹಿತರೆ. ಸೊ ಮತ್ತೆ ತಡ ಮಾಡೋದು, ಎಂದಿನಂತೆ ನಿಮ್ಮ ಮೊಬೈಲ್ನ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ, ಗೂಗಲ್ ವೆಬ್ ಬ್ರೌಸರ್. ಸೊ ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಈ ಸರ್ಚ್ ಇಂಜಿನಲ್ಲಿ ನೀವು ಟೈಪ್ ಮಾಡಬೇಕು KAR ಅಂತ ಟೈಪ್ ಮಾಡಿದ್ರೆ ಸಾಕು, ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಬರ್ತಾ ಇದೆ karnataka.nic.in/ABCD ಅಂತ ಇದೆ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಯುನೈಟೆಡ್ ಅನ್ಟೈಟಲ್ಡ್ ಅಂತ ಬರುತ್ತೆ. ಈ ಅನ್ಟೈಟಲ್ಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅನ್ಟೈಟಲ್ಡ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗೆ ನೇರವಾಗಿ ನಾವು ಬರ್ತೀವಿ Department of Women and Child Development, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಸೊ ಇಲ್ಲಿ ಬಳಕೆದಾರರ ಕೈಪಿಡಿ ಇದೆ, ಹಾಗೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತೆಲ್ಲ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಾನೀಗ ಬಳಕೆದಾರರ ಕೈಪಿಡಿ ತೊಗೊಳ್ತೀನಿ, ಯೂಸರ್ ಮ್ಯಾನ್ಯುಯಲ್. ಸೊ ಇದನ್ನು ತೊಗೊಂಡ್ರೆ ನಿಮಗೆ ಇಲ್ಲಿ ಹಂತ ಹಂತವಾಗಿ ಹೇಗೆ ಅಪ್ಲಿಕೇಶನ್ಗಳನ್ನು ಹಾಕೋದು ಅಂತ ಬಹಳ ಸ್ವವಿವರವಾಗಿ ನೀಡಿದ್ದಾರೆ. ಇದನ್ನು ಒಂದ್ಸರಿ ನೋಡಿಕೊಂಡ್ರೆ ಸಾಕು, ನೀವು ಅಪ್ಲಿಕೇಶನ್ಗಳನ್ನು ಬಹಳ ಸುಲಭವಾಗಿ ಹಾಕೊಳ್ಬೋದು. ಹಾಗೆ ವಾಪಸ್ ಬಂದರೆ ಅಪ್ಲಿಕೇಶನಲ್ಲಿ ಹೇಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಅಂತ ಇಲ್ಲೊಂದು ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ನೀವು ಬರ್ತೀರಾ, ಅಪ್ಲಿಕೇಶನ್ ಹಾಕೋ ಜಾಗಕ್ಕೆ ಬರ್ತೀರಾ. ಇಲ್ಲಿ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಡಿಸ್ಟ್ರಿಕ್ಟ್ ಅಂತ ಹೇಳಿ. ಸೊ ಹಾಗೆ ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರದಲ್ಲಿ ನೋಟಿಫಿಕೇಷನ್ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಈ ಮೂರಲ್ಲಿ ಯಾವ ಕೆಟಗರಿ ಅಂತ ನೋಡಿ ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಅಪ್ಲಿಕೇಶನ್ ಒಂದು ಸ್ಟೆಪ್ ಮುಗ್ದೋಗುತ್ತೆ. ಮುಂದಿನ ಸ್ಟೆಪ್ಪಿಗೆ ಮಾಹಿತಿಗಳನ್ನು ನೀಡುತ್ತೆ. ಅದನ್ನು ನೋಡಿಕೊಂಡು ನೀವು ಅಪ್ಲಿಕೇಶನ್ಗಳನ್ನು ಬಹಳ ಸುಲಭವಾಗಿ ಹಾಕೊಳ್ಬೋದಾಗಿದೆ ಸ್ನೇಹಿತರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಕರೆದಿರುವಂಥ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮಗೆ ಸಂಪೂರ್ಣವಾಗಿ ನೀಡಿದ್ದೇನೆ. ಈ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳೇನಿದ್ರು ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಅಥವಾ ಇನ್ಸ್ಟಾ ಪೇಜ್ನಲ್ಲಿ ಕೇಳಿ ಪಡ್ಕೊಳ್ಳಿ. ಇದಕ್ಕೇನು ಓದಬೇಕು, ಇದರ ನೋಟಿಫಿಕೇಶನ್ ವಿವರಗಳನ್ನು ಕೆಳಗಡೆ ಹೋಗ್ತಿರುವಂಥ ಸ್ಕ್ರಾಲರಲ್ಲಿ ಕೊಟ್ಟಿದ್ದೇನೆ. Nagaraj Konanur_daily_GK Kannada ಪೇಜಲ್ಲಿ ನಿಮಗೆ ಸಂಪೂರ್ಣವಾಗಿ ಎಲ್ಲ ಉಚಿತವಾಗಿ ಸಿಗುತ್ತೆ. ಇದನ್ನೆಲ್ಲ ಬಳಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಉದ್ಯೋಗದ ಸುದ್ದಿಯನ್ನು ದಯಮಾಡಿ ಶೇರ್ ಮಾಡಿ. ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.